ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನನ್ನ ದಿನ ಸ್ಟಾರ್ಟ್ ಆಗಿದ್ದು 5 o'clockಯಿಂದ. ನನ್ನ ಮನೆ ಗಡಿಯಾರ ಒಂದು 5 ನಿಮಿಷ, ಒಂದು 5-10 ನಿಮಿಷ ಮುಂದೆ ಇಟ್ಕೊಂಡಿದ್ದೇನೆ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ಮಕ್ಕಳು ಬೇಗ ರೆಡಿ ಆಗಲಿ ಅಂತ ಹೇಳ್ಬಿಟ್ಟು ಅದಕ್ಕೆ 5:10 ತೋರಿಸ್ತಾ ಇದ್ದೆ. ಬೆಳಗ್ಗೆ ನೈಟೇ ಎಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿದ್ನಲ್ಲ. ಇವಾಗ ನನಗೆ ಬೆಳಗ್ಗೆ ಎದ್ದು ಪೂಜೆ ಮಾಡೋಕ್ಕಾಗಲಿ, ಮನೆ ಕೆಲಸಗಳು ಮಾಡೋಕ್ಕಾಗಲಿ ತುಂಬ ಈಸಿ ಆಗುತ್ತೆ. ಪ್ರತಿದಿನವೂ ಅಡುಗೆ ಮನೆ ಫುಲ್ ಕ್ಲೀನಾಗಿಟ್ಟು ಮಲಗ್ತೀನಿ ಅಂತ ಅಲ್ಲ. ಇವಾಗ ಬೆಳಗ್ಗೆ ಪೂಜೆ ಮಾಡಬೇಕಾದ್ರಂತೂ ನಾನು ಬೇಗ ಪೂಜೆ ಮಾಡಬೇಕು ಅಂತ ಯಾವತ್ತು ಅಂದ್ಕೊಂಡಿರ್ತೀನಿ ಅವತ್ತು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿರ್ತೀನಿ. ಕೆಲವೊಂದು ದಿನ ಹೊಟ್ಟೆ ತುಂಬಿದ್ದಾಗ ಸುಸ್ತಾಗಿ ಹಾಗೆ ಮಲ್ಕೊಂಡಿರ್ತೀನಿ, ಬೆಳಗ್ಗೆ ಎದ್ದು ತೊಳ್ಕೊಂಡಿರೋ ದಿನಗಳು ಇದೆ. ಇವಾಗ ಡೈಲಿ ಒಂದು ಅರ್ಧ ಗಂಟೆಗೂ ಟೈಮ್ ಕೊಟ್ಟು ಪಾತ್ರೆ ಎಲ್ಲ ತೊಳೆದು ಮಲ್ಕೋತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ನನಗೆ ಮನೇನೂ ನೈಟೇ ಕ್ಲೀನ್ ಮಾಡಿದ್ದೆ. ಇವಾಗ ಎದ್ದ ತಕ್ಷಣ ಮ್ಯಾಟ್ನೆಲ್ಲ ಹೊರಗಡೆ ಹಾಕಿ ಕಸ ಗುಡಿಸಿ ಮನೆ ಒರೆಸ್ಕೊಂಡು, ಮತ್ತು ಇವಾಗ ಹೊಸ್ಲಿಗೆಲ್ಲ ಇವಾಗ ಶುಕ್ರವಾರ, ಆಷಾಢ ಶುಕ್ರವಾರದ ಮೊದಲನೇ ದಿನ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗಬೇಕು. ಅದಕ್ಕೆ ಇವತ್ತು ಬೇಗ ಬೇಗ ಎಲ್ಲ ಪೂಜೆ ಮಾಡ್ಕೊತಾ ಇದ್ದೀನಿ. ಹೊಸ್ಲಿಗೂ ಕೂಡ ಅರಿಶಿನ ಎಲ್ಲ ಹಚ್ಚಿ ರಂಗೋಲಿ ಹಾಕಿದ್ರೆ ನೋಡೋಕ್ಕೆ ಚೆನ್ನಾಗಿರುತ್ತೆ. ಇವಾಗ ನನ್ನ ಕೆಲಸ ಎಲ್ಲ ಮುಗೀತು. ಹೊರಗಡೆ ಕೂಡ ಪಾರ್ಕಿಂಗ್ ಎಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ ಬಂದೆ. ಮತ್ತು ಮನೆಯೆಲ್ಲ ಕೆಲಸಗಳು ಆಗಿತ್ತು. ಇವಾಗ ಒಬ್ಬರೊಬ್ಬರೇ ಎದ್ದು ಬರ್ತಾಯಿದ್ರಲ್ಲ, ಫಸ್ಟ್ ನಮ್ಮ ಮನೇಲಿ ಇದೊಂದು ಮೊದಲಿಂದನೂ ಅಭ್ಯಾಸ ಇದೆ. ಬೆಳಗ್ಗೆ ಎದ್ದ ತಕ್ಷಣ ಉಪ್ಪಿನ ನೀರಲ್ಲಿ ಬಾಯಿ ವಾಶ್ ಮಾಡಿಕೊಂಡು ಟೀ ಕುಡಿದ್ಬಿಟ್ಟು ಆಮೇಲೆ ಅವ್ರು ಸ್ನಾನಕ್ಕೆ ಹೋಗ್ತಾರೆ. ಅದು ಅಭ್ಯಾಸ. ಇವಾಗ ಇತ್ತೀಚೆಗೆ ಟೀ ಮಾಡ್ತಾ ಇಲ್ವಲ್ಲ, ಬಾಯಿ ಮುಕ್ಳಿಸಿ, ಇಲ್ಲಾಂದರೆ ಒಂದು ಗ್ಲಾಸ್ ಬಿಸಿನೀರು ಕುಡಿಯೋದಿದ್ರೆ ಕುಡಿತಾರೆ. ನೆನ್ನೆ ನಮ್ಮನೆಯವ್ರು ನೈಟ್ ಲೇಟಾಗಿ ಬಂದಿದ್ರಲ್ಲ, ಇದು ಒಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಖಾಲಿಯಾಗಿತ್ತು ಅಂತ ತಂದಿದ್ರು. ರಾತ್ರಿ ಎಲ್ಲ ಎತ್ತಿಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನನಗೆ ಇವತ್ತು ತಿಂಡಿ ಮಾಡೋದು ಬೇಗ ಈಸಿಯಾಗಿರೋ ತಿಂಡಿನೇ ಮಾಡೋಣ ಅಂತ ಅಂದ್ಕೊಂಡೆ, ಪುಳಿಯೋಗರೆನ. ಅದಕ್ಕೆ ಇದನ್ನು ಕೂಡ ಅದನ್ನು ಕ್ಲೀನ್ ಮಾಡಿಕೊಂಡು ಬ್ಯಾಸ್ಕೆಟ್ನೆಲ್ಲ ಒರೆಸಿ ಎಲ್ಲ ಸ್ನ್ಯಾಕ್ಸು ಕೂಡ ಎತ್ತಿಟ್ಕೊಳ್ತಾ ಇದ್ದೀನಿ. ಮೊದಲೆಲ್ಲ ನಮ್ಮ ಮನೇಲಿ ಸ್ನ್ಯಾಕ್ಸ್ ಖಾಲಿ ಬ್ರೆಡ್ಡು ರಸ್ಕು ಖಾಲಿ ಆಗ್ತಿದ್ದಂಗೆ ಇಮಿಡಿಯೇಟ್ಲಿ ತಗೊಬರ್ತಿದ್ವಿ. ಇವಾಗ ಒಂದು ಸ್ವಲ್ಪ ಕಮ್ಮಿ ಮಾಡಿದ್ದೀವಿ. ಫ್ರೂಟ್ಸ್ ಎಲ್ಲ ಇತ್ತಲ್ಲ, ಈ ಬರೀ ಸ್ನ್ಯಾಕ್ಸ್ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಸ್ನ್ಯಾಕ್ಸ್ ಮಾತ್ರ ತಂದಿದ್ದರು. ಇದೊಂದು ಸ್ಪೆಷಲ್ ಮೈಸೂರು ಪಾಕು ಅಂತ ಹೇಳಿ ತಂದಿದ್ರು, ಟೇಸ್ಟ್ ಮಾಡಲಿ ಅಂತ ಹೇಳ್ಬಿಟ್ಟು. ಇನ್ನು ಸ್ನ್ಯಾಕ್ಸ್ ಬಾಕ್ಸಿಗೆ ಒಂದಿನ ಫ್ರೂಟು ಒಂದಿನ ವೆಜಿಟೇಬಲ್ ಹಾಕಿದ್ರು. ವಾರದಲ್ಲಿ ಒಂದು 2 ಸಲ ಆದರೂ ಈ ಥರ ಕೇಕು ಆ ಥರ ಏನಾದ್ರು ಹಾಕ್ಕೊಡ್ತಾ ಇರ್ತೀನಿ, ಬೇಕಾಗಿರುತ್ತೆ. ಇಲ್ಲಾಂದರೆ ಅವ್ರು ಸಂಜೆ ಬಂದ ತಕ್ಷಣ ಊಟ ಮಾಡಲಿಲ್ಲ ಅಂದರೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿಂದು ಹೋಗ್ತಾರೆ ಟ್ಯೂಷನ್ಗೆ.
ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಾದಮೇಲೆ ಇಲ್ಲಿ ಪುಳಿಯೋಗರೆ ಮಾಡೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಇದಾದರೆ ಈಸಿ, ಒಂದು ಸೈಡು ಅನ್ನಕ್ಕೆ ಇಟ್ಕೊಂಡು ಇನ್ನೊಂದು ಸೈಡು ಒಗ್ಗರಣೆ ಹಾಕ್ಕೊಂಡ್ರೆ ಬೇಗ ತಿಂಡಿನೇ ಆಗೋಗುತ್ತೆ. ಆಲ್ಮೋಸ್ಟ್ ನಮಗೆ ಬೆಳಗ್ಗೆ ಬೇಗ ಕೆಲಸ ಇದೆ, ಬೇರೆ ಇನ್ನೇನೋ ಕೆಲಸ ಇದೆ ಅಂದಾಗ ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಈಸಿಯಾಗಿರೋ ತಿಂಡಿ ಮಾಡೋದನ್ನ ಇಟ್ಕೋಬೇಕು. ಅದೇ ನಮಗೆ ಬೇರೆ ಬೇರೆ ತಿಂಡಿಗಳ ಈ ಚಪಾತಿ ಲಟ್ಸೋದು ಅವೆಲ್ಲ ಟೈಮ್ ಹಿಡಿಯುತ್ತೆ. ಒಬ್ರೊಬ್ಬರು ಬಂದಾಗ ಲಟ್ಟಿಸ್ಕೊಡ್ಬೇಕಾಗುತ್ತೆ, ಆ ಥರ ಟೈಮ್ ಹಿಡಿಯುತ್ತೆ. ಇದಾದರೆ ಬೇಗ ಒಂದು ಸಲ ಮಾಡಿಡ್ಬೋದು. ಅಬ್ಬಬ್ಬ ಅಂದರೆ ಒಂದು 10 ನಿಮಿಷ, ಒಂದು ಅನ್ನಕ್ಕಿಟ್ಟರೆ 5 ನಿಮಿಷದಲ್ಲಿ ಒಗ್ಗರಣೆ ಮಾಡ್ಕೊಬೋದು. ಇದಂತೂ ನಾನು ಜಸ್ಟು ಕಡಲೆ ಬೀಜ ಅದನ್ನೆಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಪ್ಯಾಕೆಟನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ಹುಣ್ಸೆಹಣ್ಣೆಲ್ಲ ಹಾಕ್ಕೊಂಡಿಲ್ಲ ಇವತ್ತು. ಈ ಥರನೂ ಮಾಡ್ತೀನಿ. ಎಕ್ಸ್ಟ್ರಾ ಹುಣ್ಸೆಹಣ್ಣು, ಅಚ್ಕಾರದ ಪುಡಿ ಎಲ್ಲ ಹಾಕಿ ಪ್ಯಾಕೆಟ್ ಹಾಕ್ಕೊಂಡು ಅದೊಂಥರ ಗೊಜ್ಜು ಮಾಡ್ತೀನಿ. ಇದು ಬೇಗ ಈಸಿ ಆಗುತ್ತೆ. ಇದನ್ನು ಇಷ್ಟಪಡ್ತಾನೆ ನನ್ನ ಮಗ, ಇದೇ ಥರ ಮಾಡು ಅಂತಾನೆ. ಅದಕ್ಕೆ ಅದೇ ಥರ ಮಾಡಿದೆ. ಆಮೇಲೆ ನನಗೂ ಈಸಿ ಆಗುತ್ತಲ್ಲ, ಅದಕ್ಕೇ ಇದೇ ಥರ ಮಾಡಿದೆ. ಇವಾಗ ಅವ್ರ ಬಾಕ್ಸಿಗೆ ಪ್ರಿಪೇರ್ ಮಾಡಿ ಹಾಕಿ ಮಕ್ಕಳಿಗೂ ಹಾಕ್ಕೊಟ್ಟೆ. ಅವರು ತಿಂಡಿ ತಿಂದು ಹೊರಟರು. ಇನ್ನು ಬೆಳಗ್ಗೆ ಪೂಜೆ ಮಾಡಿ ತೋರಿಸ್ಲೇ ಇಲ್ಲ ಅಲ್ವಾ, ಈ ಥರ ಸಿಂಪಲಾಗೇ ಪೂಜೆ ಮಾಡಿದ್ದು. ನಾವು ಏನು ಆಷಾಢ ಶುಕ್ರವಾರ ಅಂತ ಹೇಳ್ಬಿಟ್ಟು ಸ್ಪೆಷಲಾಗಿ ಏನು ಮಣ್ಣಿನ ದೀಪ ಹಚ್ಚೋದು ಅಥವಾ ಕಲ್ಲುಪ್ಪಿಟ್ಟು ಅದ್ರ ಮೇಲೆ ದೀಪ ಹಚ್ಚೋದು ಅದೇನು ನಮ್ಮ ಹಿಂದಿನ ಕಾಲದಿಂದನೂ ಏನು ನಡೆಸ್ಕೊಬಂದಿಲ್ಲ ನಮ್ಮ ಮನೆಗಳಲ್ಲಿ. ಅದಕ್ಕೆ ನಾವು ಅದನ್ನೇನು ಮಾಡಲ್ಲ. ಸಿಂಪಲಾಗಿ ಏನು ನಾನು ಡೈಲಿ ವಾರ ಮಾಡ್ತೀನಿ, ವಾರದ ದಿನ ಪೂಜೆ ಮಾಡ್ತೀನಿ, ಅದೇ ಥರ ಪೂಜೆ ಮಾಡಿ ದೇವಸ್ಥಾನಕ್ಕೆ ಯಾವುದಾದ್ರು ಹೆಣ್ಣು ದೇವ್ರ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಷ್ಟೇ. ಇವಾಗ ಅಟ್ರಾಕ್ಟಾಗಿ ಪೂಜೆ ಮಾಡೋದು ಜಾಸ್ತಿ ಅಲ್ವಾ, ಇವಾಗ ಅದೇ ನಡೀತಾ ಇರೋದು. ಒಬ್ರು ಯಾರೋ ನಿಂಬೆಹಣ್ಣು ದೀಪ ಹಚ್ಚಿದ್ರು, ಇನ್ನೊಬ್ರು ಯಾರೋ ಏನೋ ಮಾಡ್ತಾ ಇದ್ದಾರೆ, ಇನ್ನೊಬ್ರು ಏನೋ ಪೂಜೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಮಾಡೋಣ ಅಂತೇಳಿ ಮಾಡ್ತಾರೆ. ಹಂಗಂದರೆ ನಮ್ಗೆ ಇವಾಗ ಕೆಲವ್ರಿಗೆ ನಿಂಬೆಹಣ್ಣು ದೀಪ ಹಚ್ಚೋದು ಅದು ಆಗಿ ಬರಲ್ಲ. ಅದಕ್ಕೆ ನನಗೊಂದು ಸ್ವಲ್ಪ ಭಯ ಆಗುತ್ತೆ. ಎಲ್ಲರೂ ನಿಂಬೆಹಣ್ಣು ದೀಪ ಹಚ್ಚೋಕೆ ಆಗಲ್ಲ, ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಆಗಿ ಬರಲ್ವಲ್ಲ. ಅದಕ್ಕೋಸ್ಕರ ನನಗೆ ಅವೆಲ್ಲ ಹಚ್ಚೋಕೆ ಒಂದು ಸ್ವಲ್ಪ ಭಯ ಆಗುತ್ತೆ. ನಾನು ಯಾವತ್ತೂ ನಿಂಬೆಹಣ್ಣು ದೀಪ ಅದನ್ನು ಯಾವತ್ತೂ ಹಚ್ಚಿಲ್ಲ. ಮಾಮೂಲಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಾಮಾನು ತಗೊಂಡೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಬರ್ತೀನಿ ಅಷ್ಟೇ. ಬೆಳಗ್ಗೆ ಎಲ್ಲ ಅಷ್ಟು ಬೇಗ ಎದ್ದು ಕೆಲಸ ಮಾಡೋರು ಪೂಜೆ ಮಾಡಿ ನಾನು ರೆಡಿ ಆಗೋ ಹೊತ್ತಿಗೆ 11 ಗಂಟೆ ಆಗೇ ಹೋಗಿತ್ತು. 11 ಗಂಟೆಗೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳ್ಬಿಟ್ಟು ಇಲ್ಲಿ ಪೂಜೆ ಸಾಮಾನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಇಲ್ಲೇ ನಮ್ಮ ಏರಿಯಾದಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ, ಅಲ್ಲಿ ಹೋಗೋಣ ಅಂತೇಳಿ ರೆಡಿಯಾಗಿದ್ದೀನಿ. ಇವತ್ತು ನಾನು ಬೇರೆ ಫ್ರೆಂಡ್ಸ್ಗೆ ಇವತ್ತೊಬ್ಬರು ಸ್ಪೆಷಲ್ ಫ್ರೆಂಡ್ ಜೊತೆ ಹೋಗ್ತಾ ಇದ್ದೀನಿ. ಅವರು ಯೂಟ್ಯೂಬರ್ಸೇನೆ, ಯೂಟ್ಯೂಬ್ ಫ್ರೆಂಡು. ನಾನು ಅಲ್ಲಿ ಇವಾಗ ಅವ್ರ ಮನೆಗೆ ಹೋಗ್ತೀನಿ, ಆನ್ the ವೇನೆ. ಅವ್ರ ಮನೆಗೆ ಹೋಗ್ಬಿಟ್ಟು ಅವ್ರನ್ನ ಪಿಕ್ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ. ಒಂದೂವರೆ ವರ್ಷದಿಂದ ಫ್ರೆಂಡು, ಆದರೂ ಇಬ್ಬರು ಒಬ್ಬರ ಮುಖ ಒಬ್ಬರು ನೋಡಿಲ್ಲ.
ನಾನು ಅವ್ರ ಮುಂದೆ ಮುಂದೆ ಓಡಾಡ್ತೀನಿ, ಅವ್ರು ನಮ್ಮ ಮನೆ ಮುಂದೆ ಓಡಾಡ್ತಾರೆ. ಆದರೂ ಒಂದು ದಿನನೂ ನೋಡಿಲ್ಲ ಅವ್ರನ್ನ. ಇವತ್ತು ಫಸ್ಟ್ ಟೈಮ್ ಮೀಟ್ ಮಾಡ್ತಾ ಇದ್ದೀವಿ. ಹಾಗೆಯೇ ಕೆಲವೊಂದು ಸಲ ಮೀಟ್ ಮಾಡೋಣ ಮಾಡೋಣ ಅಂತ ಹೇಳ್ಬಿಟ್ಟು ಏನಾದರೂ ಅಡ್ಡಿ ಬಂದ್ಬಿಟ್ಟು ಕ್ಯಾನ್ಸಲ್ ಆಗ್ತಾಯಿತ್ತು. ಇವತ್ತು ಮೀಟ್ ಮಾಡೇ ಬಿಡೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನದಲ್ಲೇ ಮೀಟ್ ಮಾಡೋಣ ಅಂತೇಳಿ ಅವ್ರ ಮನೆಗೆ ಹೋಗಿ ಪಿಕ್ ಮಾಡ್ಕೊಂಡು ದೇವಸ್ಥಾನ, ಹಂಗಂದ್ರೆ ಅವ್ರ ಮನೇಲೇ ನೋಡ್ತೀನಿ, ತೋರಿಸ್ತೀನಿ. ಶ್ವೇತಾ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಅವ್ರ ಜೊತೆ ಮಾತುಕತೆ ಎಲ್ಲ ಇರುತ್ತೆ. ಗಾಡೀಲಿ ಹೋಗೋದಲ್ವ, ಡ್ರೆಸ್ ಹಾಕ್ಕೊಂಡಿದ್ದೀನಿ. ಇಲ್ಲೇ ನಿಯರ್, ನಮ್ಮ ಮನೆ ನಿಯರೇ ಇರೋದು. ಪೂಜೆ ಸಾಮಾನು ಕೂಡ ತಗೊಂಡಾಯಿತು. ಪೂಜೆ ಬೆಳಗ್ಗೆನೆ ಪೂಜೆ ಸಾಮಾನು ಕೂಡ ತಗೊಂಡಾಯಿತು. ಬೆಳಗ್ಗೆನೆ ಪೂಜೆ ಎಲ್ಲ ಆಗಿದೆ. ಇಲ್ಲಿ ನಮ್ಮ ಮನೆ ಪೂಜೆ ದೀಪ ಉರಿತಾ ಇದೆ. ಹೋಗ್ಬಿಟ್ಟು ನೆಕ್ಸ್ಟು ಮೀಟ್ ಮಾಡ್ತೀವಿ. ಹೇಗಿರುತ್ತೆ ಯೂಟ್ಯೂಬರ್ಸ್ ಹೇಗೆಲ್ಲ ಮೀಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಏನೋ ಒಂಥರ ನರ್ವಸ್ ನರ್ವಸ್ ಫೀಲು, ಏನೋ ಒಂಥರ ಫಸ್ಟ್ ಟೈಮು. ಹಂಗಂದರೆ ನಿನ್ನೆ ಎಲ್ಲ ಡೈಲಿ ವಾರಕ್ಕೊಂದು 3 ಸಲ ಮಾತಾಡ್ತೀವಿ. ಮಾತಾಡಿದ್ರೆ ಒಂದೊಂದು ಅವರ್ ಎರಡೆರಡು ಅವರ್ ಮಾತಾಡ್ತೀವಿ. ಆದರೂ ಮೀಟ್ ಮಾಡಿಲ್ಲ, ಫಸ್ಟ್ ಟೈಮ್ ಮೀಟ್ ಮಾಡ್ತಾ ಇರೋದಲ್ವ, ಏನೋ ಒಂಥರ ಕ್ಯಾಮ್ರಾ ಆನ್ ಮಾಡಿಕೊಂಡೇ ಹೋಗ್ತೀನಿ. ಅವ್ರ ಮನೆ ಗೊತ್ತು, ನೋಡೋಣ.
ಬನ್ನಿ, welcome.
ಗೊತ್ತಾಯ್ತಾ?
ಗೊತ್ತಾಯ್ತು, ಮೆರೂನ್ ಗಾಡಿ ನೋಡ್ದಲ್ಲ ಕೆಳಗಡೆ.
ನೋಡಿದ್ರಾ? ಇಷ್ಟ ಅಲ್ವಾ ಕ್ಯಾಮ್ರಾ.
ಹೋಗೋಣ ಏನು?
ಹೋಗೋಣ.
ಟೈಮು ಅಲ್ಲೇ ಟೈಮ್ ಆಯ್ತಲ್ಲ, ಕುತ್ಕೊಳ್ಳಿ, ಒಂದ್ 2 ನಿಮಿಷ ಕುತ್ಕೊಳ್ಳಿ, ಹಂಗೆ ಹೋಗೋಣ.
ಇನ್ನು ಶ್ವೇತಾ ಅವ್ರ ಮನೆಗೆ ಕೂಡ ಬಂದೆ ನೋಡಿದ್ರಲ್ಲ. ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಶ್ವೇತಾ ಪ್ರಿಯಾ ಯೂಟ್ಯೂಬ್ ಚಾನಲ್ ಕನ್ನಡ ಅಂತ ಹೇಳ್ಬಿಟ್ಟು. ನನ್ನ ಚಾನಲ್ನ ನೋಡೋರು ಪ್ಲೀಸ್ ಅವರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅವರು ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತಾರೆ. ನನಗೆ ಅವ್ರ ಪೂಜೆ ವಿಡಿಯೋ ಅಂದರೆ ಸಖತ್ ಇಷ್ಟ ಆಗುತ್ತೆ. ನಾನು ಯಾವಾಗ ಕೂಡ ಕಮೆಂಟ್ ಮಾಡಿ ಹೇಳ್ತಾ ಇರ್ತೇನೆ, ನೀವು ಚೆನ್ನಾಗಿ ಪೂಜೆ ಮಾಡ್ತೀರಂತ.
ಹೇಗಿತ್ತು ಫಸ್ಟ್ ಟೈಮ್ ಮೀಟ್ ಮಾಡಿ?
ಸೂಪರ್ ಆಗಿತ್ತು. ನನಗೆ ಫಸ್ಟ್ ಟೈಮ್ ಅಂತ ಅನಿಸ್ತಾನೆ ಇಲ್ಲ.
ನನಗೂ ಹಂಗೆ ಅನ್ನಿಸ್ತಿಲ್ಲ, ಏನೋ ಫ್ರೆಂಡ್ ಜೊತೆ ನಾರ್ಮಲಾಗಿ ಬಂದಿರೋ ಥರ ಇದೆ.
ತುಂಬಾ ಸರಿ ಮಾತಾಡ್ತೀವಲ್ಲ ಫೋನ್ ಕಾಲಲ್ಲೆಲ್ಲ.
ಇವಾಗ ದೇವಸ್ಥಾನದಿಂದ ಬಂದೆ. ಇನ್ನು ಮನೆ ಕರೆದ್ರು ಶ್ವೇತಾ ಅವರು, ಹೋಗಲಿಲ್ಲ. ಇನ್ನು ಇಷ್ಟಂಗೆ ಕರ್ಕೊಂಬರೋಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇನ್ನೊಂದು ದಿನ ಬರ್ತೀನಿ ಬಿಡಿ ಅಂತ ಹೇಳಿದೆ. ಅವರು ಬನ್ನಿ ಬನ್ನಿ ಪಾಯಸ ಕುಡ್ಕೊಂಡು ಹೋಗಿರಂತೆ ಅಂತ ಹೇಳ್ಬಿಟ್ಟು ಕರೀತಾನೆ ಇದ್ದರು. ನಾನಿಲ್ಲ ಇನ್ನೊಂದು ದಿನ ಬರ್ತೀನಿ ಅಂತ ಹೇಳಿ ಬಂದೆ. ಇವಾಗ ಡ್ರೆಸ್ ಚೇಂಜ್ ಮಾಡಿ ಸಾಂಬಾರು ಮಾಡಬೇಕು. ಸಾಂಬಾರು ಸಂಜೆ ಏನಾದರೂ ಮಾಡ್ತೀನಿ. ಇವಾಗ ಟೀ ಮಾಡಿದೆ. ಟೀ ಕುಡಿಯೋಕ್ಕೆ ಕೆಲಸದ ಗಡೆ ಬಿಡಿಲಿ ಟೀ ಕುಡಿಯೋಕ್ಕೆ ಮರ್ತೋಗಿದ್ದೀನಿ. ಟೀ ಕುಡಿಬೇಕು. ಹಾಗೆ ಪುಳಿಯೋಗರೆ ಇದೆ, ಪುಳಿಯೋಗರೆ ತಿನ್ನಬೇಕು ಅಷ್ಟೇ. 1 ಗಂಟೆ ಮಕ್ಕಳು 3 ಗಂಟೆ ಕರ್ಕೊಂಡು ಬರೋಕ್ಕೆ ಹೋಗಬೇಕು. ಆಮೇಲೆ ಕರಾಟೆ ಇದೆ, ಕರಾಟೆ ಸ್ನ್ಯಾಕ್ಸು, ಮತ್ತು ಫೋನಿ ಕ್ಲಾಸ್ ಇದೆ. ಫೋನಿ ಕ್ಲಾಸ್ಗೆ ಅವನನ್ನು ಬಿಟ್ಟು, ಕರಾಟೆಗೆ ಅವನನ್ನು ಬಿಟ್ಟು ಎಷ್ಟು ಬ್ಯುಸಿ ಇರ್ತೀವಿ. ಇವಾಗ ದೇವಸ್ಥಾನದಿಂದ ಹೋಗಿ ಬಂದಾದಮೇಲೆ ಒಂದು ಸ್ವಲ್ಪ ಹೊತ್ತು ಒಂದು ಹಳೇ ವಿಡಿಯೋ ಇತ್ತು, ನನ್ನ ತಂಗಿ ಬಂದಿದ್ದು, ಅದನ್ನು ಎಡಿಟ್ ಮಾಡ್ತಿದ್ದೆ ಇವತ್ತು ಹಾಕೋಣ ಅಂತೇಳ್ಬಿಟ್ಟು. ಏನೇ ಆದ್ರೂ ನಾಳೆ ಆಷಾಢದ ಶುಕ್ರವಾರದ ಮೊದಲನೇ ವಿಡಿಯೋ ನಾಳೆನೇ ಹಾಕಬೇಕು ಅಂತ ಹೇಳ್ಬಿಟ್ಟು ಇವತ್ತು ಆ ವಿಡಿಯೋನೆಲ್ಲ ಎಡಿಟ್ ಮಾಡಿಬಿಟ್ಟು ಸಂಜೆ ಹಾಕೋಣ ಅಂತ ಅದನ್ನು ವಾಯ್ಸ್ ಓವರ್ ಕೊಡ್ತಾಯಿದ್ದೆ. ಇವಾಗ ಬಂದು 3:15 ಆಯಿತು. ನನ್ನ ಮಗನಿಗೆ ಕರಾಟೆ ಡ್ರೆಸ್ ತಗೊಂಡು ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಗೊಂಡು ಹೋಗಬೇಕು ಸ್ಕೂಲ್ ಹತ್ರ. ಅವನ ದೊಡ್ಡವನ್ನ ಕರಾಟೆಗೆ ಬಿಟ್ಬಿಟ್ಟು ಚಿಕ್ಕವನ್ನ ಕರ್ಕೊಂಬರ್ತೀನಿ. ಮತ್ತು 4 o'clockಗೆ ಚಿಕ್ಕವನ್ನ ಫೋನಿಗೆ ಕ್ಲಾಸಿಗೆ ಕರ್ಕೊಂಡೋಗಿ ಅಲ್ಲೇ ಕುತ್ಕೊಳ್ತೀವಿ. ಫ್ರೆಂಡ್ಸ್ ಎಲ್ಲ ಇರ್ತಾರೆ ಒಂದು 4 ಜನ, ಅಲ್ಲೇ ಕುತ್ಕೊಳ್ತೀವಿ. ಮತ್ತೆ 1 ಅವರ್ಗೆ ಹೋಗೋದು ಬರೋದು, ಎಷ್ಟು ಪೆಟ್ರೋಲ್ ವೇಸ್ಟು ಮತ್ತು ಟೈಮ್ ವೇಸ್ಟು. ಬಂದೊಂದು ಕಾಲು ಗಂಟೆ ಅರ್ಧ ಗಂಟೆ ಇದ್ದರೆ ಮತ್ತೆ ರಿಟರ್ನ್ ಹೋಗಬೇಕಾಗುತ್ತೆ. ನಮ್ಮನೆಯಿಂದ ಒಂದು ಸ್ವಲ್ಪ ದೂರನೇ ಆಗುತ್ತೆ. ಅವನ್ನ ಕ್ಲಾಸಿಗೆ ಕಳಿಸ್ಬಿಟ್ಟು ಅಲ್ಲೇ ಕೂತ್ಕೊಂಡಿರ್ತೀವಿ. ಮತ್ತು 5 ಗಂಟೆಗೆ ಇವನನ್ನು ಕರ್ಕೊಂಡು ಬಂದು ಅಲ್ಲೇ ಇಟ್ಕೊಂಡಿರ್ತೀನಿ. ಆಮೇಲೆ ಒಟ್ಟಿಗೆ 6:30ಗೆ ಹಾಗೆ ಟ್ಯೂಷನಿಗೆ ಬಿಟ್ಬಿಟ್ಟು ಆಮೇಲೆ ನಾನು ಬರ್ತೀನಿ. ಇವಾಗ ಹೋಗ್ಬಿಟ್ಟು ಅವನನ್ನು ಚಿಕ್ಕವನ್ನ ಕರ್ಕೊಂಡು ಬಂದುಬಿಟ್ಟು ನೆಕ್ಸ್ಟ್ ಆಮೇಲೆ ಹೋಗ್ತೀನಿ. ಈ ಸ್ನ್ಯಾಕ್ಸಿಗೆ ಇವತ್ತು ಕರಾಟೆ ಸ್ನ್ಯಾಕ್ಸಿಗೆ ನಿನ್ನೆ ಬೇಕ್ರಿಯಿಂದ ಸ್ನ್ಯಾಕ್ಸ್ ತಂದಿದ್ದರು. ಏನಾದರೂ ಮಾಡೋಣ ಅಂದ್ಕೊಂಡೆ. ನೆನ್ನೆ ಡೋನಟ್ ಮಾಡಿದ್ದೆ, ಅದಿತ್ತು ಬೆಳಗ್ಗೆ ಸ್ನ್ಯಾಕ್ಸಿಗೆ ಹಾಕ್ಕೊಟ್ಟು ಕಳಿಸಿದ್ದೀನಿ. ಇವಾಗ ಇದೇ ಸ್ನ್ಯಾಕ್ಸು ಅದನ್ನೇ ತಗೊಂಡೋಗ್ತೀನಿ. ಏನು ತಗೊಂಡೋಗ್ತೀನಿ ಅಂತ ತಗೊಂಡೋಗಿದ್ದೆ. ಇವತ್ತು ಒಂದು ಸ್ಪೆಷಲ್ ಮೈಸೂರು ಪಾಕ್ ಅಂತ ಹೇಳ್ಬಿಟ್ಟು ಅದನ್ನು ತಂದಿದ್ದರು. ಒಂದು ಬಾಳೆಹಣ್ಣು, ಒಂದು ಸ್ವಲ್ಪ ಡ್ರೈ ಫ್ರೂಟ್ಸು, ಎಲ್ಲ ಸ್ವೀಟ್ ಸ್ವೀಟ್ ಆಗುತ್ತೆ ಅಂತ ಇದೊಂದು 50-50 ಒಂದು ಸ್ವಲ್ಪ ಬಿಸ್ಕೆಟ್ ಇಟ್ಕೊಂಡಿದ್ದೀನಿ. ಅವನು ಇವಾಗ ಒಂದು ಸ್ವಲ್ಪ ಕರಾಟೆಗೆ ಬೇಗ ಲೇಟಾಗಿ ಬಿಡ್ತಾರೆ, 3:30ಗೆ ಬಿಟ್ಟ ತಕ್ಷಣ ಆ ಕಡೆ ಕರಾಟೆ ಕ್ಲಾಸ್ ಸ್ಟಾರ್ಟ್ ಮಾಡ್ತಾರೆ. ಅವನಿಗೆ ತಿನ್ನೋಕ್ಕೆ ಟೈಮ್ ಸಿಗಲ್ಲ. ಅವನು ಆದರೆ ತಿಂತಾನೆ, ಇಲ್ಲ ಅಂದರೆ ನಾನು 4 ಗಂಟೆಗೆ ಹೋಗ್ತೀನಲ್ಲ ಆವಾಗ ತಗೊಂಡು ಗಾಡೀಲೇ ತಿನ್ಕೊಬರ್ತಾನೆ. ಇಟ್ಕೊಂಡು ಒಂದು ಬಾಟ್ಲು ನೀರು ತೊಗೊಂಡಿದ್ದೀನಿ ಎಕ್ಸ್ಟ್ರಾ, ಮತ್ತು ಆಮೇಲೆ ಇನ್ನೊಂದು ಬಾಟ್ಲು ತೊಗೊಂಡೋಗ್ತೀನಿ ನೋಡೋಣ, ಇಸ್ಕೊಳ್ತಾನೆ. ಕರಾಟೆ ಅಲ್ವಾ, ಬಾಯಾರಿಕೆ ಆಗಿರುತ್ತೆ. ಇಲ್ಲಿ ಬಂದು ಕರಾಟೆ ಡ್ರೆಸ್ಸು ಮತ್ತು ಮನೆಗೆ ಹಾಕೋ ಡ್ರೆಸ್ಸು, ಒಂದು ಏನಂತಾರೆ ಬಾಕ್ಸಿಂಗು ಗ್ಲೌಸು, ಆಮೇಲೆ ಇನ್ನೊಂದು ನಾನ್ ಚಾಕು, ಅವೆಲ್ಲ ಬೆಲ್ಟು ಎಲ್ಲ ಇದರೊಳಗೆ ತುಂಬೋಗಿದೆ. ಇದು ಭೀಮದು, ಇದು ಮೊಬೈಲ್ ಪ್ಲ್ಯಾನೆಟ್ದು. ಎರಡು ಬ್ಯಾಗು. ಇದಕ್ಕೆ ಅಯ್ಯಪ್ಪ ಮೇಲೊಂದಿದೆ ದೊಡ್ಡ ಬ್ಯಾಗ್, ಅದನ್ನು ಎತ್ತಿಡ್ಕೋಬೇಕು. ಎತ್ತಿಟ್ಕೊಳ್ಳೋಣ ಎತ್ತಿಟ್ಕೊಳ್ಳೋಣ ಅಂತೀನಿ, ಮರ್ತು ಮರ್ತೋಗುತ್ತೆ. ನಾನೊಂದು ಸ್ವಲ್ಪ ತಲೆ ಬಾಚ್ಕೊಂಡು ಆಮೇಲೆ ಹೋಗೋಣ. ಟೈಮ್ ಆಗಿ ಆಯಿತು, ಒಂದು 10 ನಿಮಿಷ ಬೇಗ ಹೋಗೋಣ ಅನ್ಕೋತೀನಿ. ಎಡಿಟ್ ಮಾಡ್ತಾ ಮಾಡ್ತಾ ಟೈಮ್ ಆಗೋಯ್ತು. ಇವಾಗ ಜಸ್ಟ್ ಏನಿಲ್ಲ, ತಲೆ ಬಾಚ್ಕೊಂಡು ಹೋಗೋದು ಅಷ್ಟೇ. ಈ ಥರ್ಸ್ಡೇ ಮತ್ತು ಫ್ರೈಡೇ ನನಗಂತೂ 3 ಗಂಟೆ ಮೇಲೆ ಓಡಾಡೋದು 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 ಇದೇ ಕೆಲಸ ಆಗಿರುತ್ತೆ. ಕರ್ಕೊಂಬ ಬಿಟ್ಬಾ, ಕ್ಲಾಸಲ್ಲಿ ಕೂತ್ಕೋ, ಆ ಕ್ಲಾಸು ಈ ಕ್ಲಾಸು ಅಂತ ಹೇಳ್ಬಿಟ್ಟು.
ಇನ್ನು ಸ್ಕೂಲ್ ಹತ್ರ ಹೋಗಿ ಚಿಕ್ಕವನ್ನ ಕರ್ಕೊಂಡು ಬಂದು ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಗಂಟೆ ಟೈಮ್ ಇತ್ತು. ಅವಾಗೊಂದು ಸ್ವಲ್ಪ ಕೆಲಸಗಳು ಬಂದಿದ್ದು, ಬಾಕ್ಸ್ಗಳನ್ನೆಲ್ಲ ಲಂಚ್ ಬಾಕ್ಸ್ ಅವನ್ನೆಲ್ಲ ತೊಳೆದಿಟ್ಟೆ. ಅಷ್ಟೊತ್ತಿಗೆ ಟೈಮೇ ಆಯಿತು. ಇವಾಗ ಅವನನ್ನು ಕರ್ಕೊಂಡು ಫೋನಿಗೆ ಕ್ಲಾಸಿಗೆ ಬಿಡೋಣ ಅಂತ ಹೋಗ್ತಿದ್ದೀನಿ. ಹಾಗೆ ಇನ್ನೊಂದು ಸ್ವಲ್ಪ ಸ್ಯಾಂಡ್ವಿಚನ್ನು ಮಾಡಿಕೊಂಡು ಟೈಮ್ ಹಂಗೆ ಹೋಗಿತ್ತು. ಇಬ್ಬರು ಬ್ಯಾಗ್ನ ತೊಗೊಂಡು ಹೋಗ್ತಾಯಿದ್ದೀನಿ. ಹಂಗೆ ಬರ್ಬೇಕಾದ್ರೆ ಟ್ಯೂಷನಿಗೆ ಬಿಟ್ಟು ಬರಬೇಕು ಅಂತ ಹೇಳ್ಬಿಟ್ಟು. ಇದ್ರ ಮಧ್ಯೆ ಏನಾಯಿತು ಅಂದರೆ, ಇನ್ನೇನು ಅರ್ಧ ದೂರ ಹೋಗ್ಬೇಕಿತ್ತು, ಪೆಟ್ರೋಲ್ ಖಾಲಿಯಾಗಿ ಗಾಡಿ ನಿಂತೋಗ್ಬಿಡ್ತು. ಇವಾಗ ನಮ್ಮನೆಯವ್ರಿಗೆ ಫೋನ್ ಮಾಡಿದೆ ಬರ್ತೀನಿ ಅಂದರು. ಅಷ್ಟೊತ್ತಿಗೆ ನನ್ನ ಫ್ರೆಂಡ್ ಹಿಂದೆನೇ ಬಂದರು, ಬಿಡಿ ನನ್ನ ಫ್ರೆಂಡೇ ಬರ್ತಾರೆ ಅಂತ ಹೇಳ್ಬಿಟ್ಟು. ಹಿಂದೆನೇ ನನ್ನ ಫ್ರೆಂಡ್ ಬಂದರು, ಅವ್ರ ಜೊತೆ ನನ್ನ ಮಗನ ಕಳಿಸ್ದೆ, ಬರ್ತೀನಿ ಇರಿ ಮಕ್ಳನ್ನ ಬಿಟ್ಟು ಅಂದರು. ಅಷ್ಟೊತ್ತಿಗೆ ಇನ್ನೊಂದು ಫ್ರೆಂಡ್ ಫೋನ್ ಮಾಡಿದ್ರು, ನಾನೇ ಬರ್ತೀನಿ ಬಿಡಿ ಅಂದರು. ಇವಾಗ ಬಂದು ಪೆಟ್ರೋಲ್ ತರೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಪಕ್ಕದಲ್ಲಿ ಹೇಗೋ ಅಂಗಡಿ ಇತ್ತು, ಖಾಲಿ ಬಾಟ್ಲು ಕೇಳಿದ ತಕ್ಷಣ ಕೊಟ್ಟರು ಪಾಪ. ಅದನ್ನು ಇಸ್ಕೊಂಡು ಪೆಟ್ರೋಲ್ ಹಾಕಿಸ್ಕೊಂಡು, ನನ್ನ ಮಗನಿಗೆ 5 o'clockಗೆ ಕರಾಟೆ ಬಿಡುತ್ತೆ, ಅವನನ್ನು ಕರ್ಕೊಂಬರೋಕ್ಕೆ ಟೈಮ್ ಆಗಿತ್ತು. ಹಂಗೆ ಆನ್ the way ಅವನನ್ನು ಕರ್ಕೊಂಡು ಪೆಟ್ರೋಲ್ ಹಾಕಿಸ್ಕೊಂಡು ಬಂದು ಇಷ್ಟು ಆಗೋತ್ತಿಗೆ ಒಂದು ಅರ್ಧ ಗಂಟೆ ಆಯಿತು. ಮತ್ತು ನಾನು ಗಾಡಿ ನಿಲ್ಸಿತ್ತಕ್ಕೆ ಹೋಗಿ ಪೆಟ್ರೋಲೆಲ್ಲ ಹಾಕೊಂಡು ಬರೋ ಹೊತ್ತಿಗೆ ಇವಾಗ ಬಂದು ಒಂದು ಅರ್ಧ ಗಂಟೆ ಟೈಮ್ ಇತ್ತಲ್ಲ, ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ನಮಗೆ ಗುರುವಾರ ಮತ್ತು ಶುಕ್ರವಾರ 2 ದಿನ ಇವ್ರ ಜೊತೆ ಮಾತಾಡೋಕ್ಕೆಲ್ಲ ಟೈಮ್ ಸಿಗುತ್ತೆ. ಇನ್ನು ಬಾಕಿ ಟೈಮಲ್ಲಾದರೆ ಒಬ್ರಿಗೊಬ್ರು ಸಿಗಲ್ಲ, ಎಲ್ಲರೂ ಬ್ಯುಸಿ ಇರ್ತಾರೆ. ಆಮೇಲೆ ಇನ್ನು ಮೀಟ್ ಮಾಡೋಕ್ಕೂ ಯಾವುದೇ ಥರದ್ದು ಏನು ಇರಲ್ವಲ್ಲ. ಗುರುವಾರ ಶುಕ್ರವಾರ ಒಟ್ಟಿಗೆ ಕೂತ್ಕೊಂಡು 1 ಅವರು ಮಾತಾಡಿಕೊಂಡು ಏನಾದರೂ ಮಾತಾಡ್ಕೊಂಡು ಕೂತ್ಕೊಂಡಿರ್ತೀವಿ. ಅಲ್ಲಿಂದ ಬಂದ ತಕ್ಷಣ ಹಂಗೆ ಟ್ಯೂಷನಿಗೆ ಬಿಟ್ಟು ಬಂದೆ. ಇವಾಗ ನಾಳೆ ಬೇರೆ ಯೂನಿಫಾರ್ಮ್ ಅಲ್ವಾ, ಯೂನಿಫಾರ್ಮು ಮತ್ತು ಕರಾಟೆ ಡ್ರೆಸ್ಸು ತೊಳೆಯೋದಿತ್ತು, ಅದನ್ನು ತೊಳೆಯೋಕೆ ಹಾಕ್ಬಿಟ್ಟು ಬಾಕ್ಸು ತಂದಿರೋ ಬಾಕ್ಸನ್ನೆಲ್ಲ ಎತ್ತಿಟ್ಟು ಇವಾಗ 6:30 ಆಗುತ್ತೆ ನಾನು ಅವರನ್ನು ಟ್ಯೂಷನ್ಗೆಲ್ಲ ಬಿಟ್ಟು ಬರೋ ಹೊತ್ತಿಗೆ. ಇವಾಗ ಮನೆ ಕಸ ಎಲ್ಲ ಗುಡಿಸ್ಕೊಂಡು ಸಂಜೆ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು, ಇನ್ನೂ ದೀಪ ಉರಿತಾನೆ ಇತ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಬಿಟ್ಟು ದೀಪ ಹಚ್ಚಿದೆ. ಏನೋ ಮನೆ ಸಾಂಬ್ರಾಣಿ ಹೊಗೆ ಎಲ್ಲ ಬರ್ತಾಯಿದ್ರೆ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತಲ್ವ. ನಾನು ಗಂಟೆ ಎಲ್ಲ ಬೆಳಗ್ಗೆ ಪೂಜೆ ಮಾಡಲ್ಲ, ಹೆಣ್ಮಕ್ಳು ಗಂಟೆ ಬೆಳಗಬಾರ್ದು ಅಂತ ಹೇಳ್ತಾರಲ್ಲ, ನಾನು ಹಾಗೆ ದೀಪ ಹಚ್ಚಿ ಊದ್ಗಡ್ಡೆ ಬೆಳಗ್ತೀನಿ. ದೀಪ ಹಚ್ಬಿಟ್ಟು ಒಂದು ನೆಮ್ಮದಿಯಾಗಿ ಒಂದು ಕಪ್ ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಇವಾಗ ಕಾಫಿ ಕುಡಿತಾ ಇದ್ದೀನಿ. ಹಾಗೆ ಶ್ವೇತರ್ ಕೂಡ ಫೋನ್ ಮಾಡಿದ್ರು, ಬರ್ಬೇಕಾದ್ರೆ ಸಖತ್ ಹಿಂಸೆ ಮಾಡಿದ್ರು. ಟ್ಯೂಷನ್ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಾದ್ರೆ ಬನ್ನಿ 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 ಅಂತ ಅಲ್ಲೇ ಒಂದು ಕಾಲು ಗಂಟೆ ನಿಂತಿದ್ವಿ ರೋಡಲ್ಲೇ. ಇಲ್ಲ ಇಷ್ಟನ್ನು ಕರ್ಕೊಂಬರೋಕ್ಕೆ ಟೈಮ್ ಆಗಿತ್ತು, 1 ಗಂಟೆ ಆಗೋಗ್ಬಿಟ್ಟಿತ್ತು. ನೀವು ಬರಲಿಲ್ಲ ಅಂತ ನಂಗೆ ಎಷ್ಟು ಬೇಜಾರಾಯಿತು ಅಂತ ಮೆಸೇಜೆಲ್ಲ ಮಾಡಿ, ಅದಕ್ಕೆ ಇನ್ನೊಂದು ಸಲ ಬರ್ತೀನಿ ಬಿಡಿ ಅಂತ ಹೇಳಿದ್ದೀನಿ. ನಿಯರ್ ಇದೆ ಆದರೆ ಹೋಗಲ್ಲ ಅಷ್ಟೇ. ಇನ್ನೊಂದು ಸಲ ಹೋಗ್ಬಿಟ್ಟು ನೆಮ್ಮದಿಯಾಗಿ ಕುತ್ಕೊಂಡು ಮಾತಾಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಕಾಫಿ ಕುಡಿತಾ ಟೊಮೊಟೊ ಸಾಂಬಾರು ಮಾಡೋಣ ಅಂದ್ಕೊಂಡೆ, ಟೊಮೊಟೊ ಖಾಲಿಯಾಗಿತ್ತು. 2-3 ಸಲ ಓಡಾಡಿದ್ದೀನಿ, ಟೊಮೊಟೊ ತರೋಕ್ಕೆ ನೆನಪೇ ಆಗಲಿಲ್ಲ. ಇವಾಗ ಮಕ್ಕಳು ಕರ್ಕೊಬರೋ ಟೈಮ್ ಆಯ್ತಲ್ಲ, ಟೊಮೊಟೊ ತಗೊಂಡು ಹಾಗೆಯೇ ಮಕ್ಕಳನ್ನು ಕರ್ಕೊಂಡು ಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಇನ್ನು ಹೋಗಿ ಟೊಮೊಟೊ ತಗೊಂಡು ಮಕ್ಕಳನ್ನು ಕರ್ಕೊಂಡು ಬಂದೆ. ಇವಾಗ ಸಾಂಬಾರು ಮಾಡಬೇಕು. ಇವತ್ತು ಬೆಳಗ್ಗೆಯಿಂದ ಬರೀ ಇದೇ ಕೆಲಸ ಆಯಿತು. ಮತ್ತು ನನಗೆ ಎಕ್ಸ್ಟ್ರಾ ಬೇರೆ ಏನೂ ಕೆಲಸ ಮಾಡೋಕ್ಕೆ ಟೈಮ್ ಆಗಲಿಲ್ಲ. ಇವಾಗ ಸಾಂಬಾರು ಮಾಡೋಣ ಅಂತ ಇವತ್ತೊಂದು ಸ್ಪೆಷಲ್ ಸಾಂಬಾರು ಮಾಡ್ತಾಯಿದ್ದೀನಿ. ಏನಂದರೆ ಹಳಸಿನ್ಕಾಯಿ ಬೀಜದ ಸಾಂಬಾರು. ನಾನು ಎಷ್ಟೋ ವರ್ಷಗಳು ನಾನು ಚಿಕ್ಕ ವಯಸ್ಸಲ್ಲಿ ಇರೋವಾಗ ತಿಂದಿದ್ದು ಹಳಸಿನ ಹಣ್ಣಿಂದು ಬೀಜದ ಸಾಂಬಾರು. ಇವತ್ತು ಲಾಸ್ಟ್ ಟೈಮ್ ನಮ್ಮ ತಂಗಿ ಬಂದು ಹೋದ್ರಲ್ಲ, ಆವಾಗ ಹಳಸಿನ ಹಣ್ಣು ತೊಗೊಂಬಂದಿದ್ರು. ಅದರ ಬೀಜನ ಹಾಗೆ ಒಣಗಿಸಿ ಎತ್ತಿಟ್ಕೊಂಡಿದ್ದೆ. ಇವತ್ತು ಅದನ್ನೇ ಹಾಕಿ ಅದು ಕಡಲೆಕಾಳು ಹಾಕಿ ಸಾಂಬಾರು ಮಾಡೋಣ ಅಂತೇಳಿ.
ಮಾಡ್ತಾಯಿದ್ದೀನಿ. ಅದರ ಸಿಪ್ಪೆನೆಲ್ಲ ತಕ್ಕೊಂಡು ಜಸ್ಟ್ ಒಂದು ಅದನ್ನು ಕಟ್ ಮಾಡಬಾರ್ದು ಹಲಸಿನ ಬೀಜನ, ಈ ಥರ ಜಜ್ಜಿ ಹಾಕಬೇಕು, ಆವಾಗಲೇ ಟೇಸ್ಟ್ ಕೊಡೋದು. ನಮಗೆ ಹಿಂದಿನ ಕಾಲದಲ್ಲಿ ನಮ್ಮ ಅಮ್ಮಂದಿರು ಅಜ್ಜಿಂದಿರು ಅವರೆಲ್ಲ ಏನಿದ್ರು ಸಾಂಬಾರಿಗೆ ಒಂದಿನ ತರಕಾರಿ ಆಗುತ್ತೆ ಅಂತ ಹೇಳಿಬಿಟ್ಟು ಆವಾಗೆಲ್ಲ ಹಲಸಿನ ಹಣ್ಣು ತಿಂದಾಗ ಬೀಜ ಎತ್ತಿಟ್ಕೊಂಡು ಸಾಂಬಾರು ಮಾಡ್ತಾಯಿದ್ರು. ಇವಾಗ ಏನು ಮಾಡ್ತಾರೆ ಅಂದರೆ ಹೆಲ್ತ್ ಬೆನಿಫಿಟ್ಸ್ಗೋಸ್ಕರ ಅದರಲ್ಲಿ ತುಂಬ ಪ್ರೋಟೀನ್ ಎಲ್ಲ ಇರೋದ್ರಿಂದ ಅದರಲ್ಲಿ ಬೇರೆ ಬೇರೆ ಐಟಮ್ಗಳನ್ನ ಮಾಡಿ ತಿಂತಾರೆ. ಹಾಗೆಯೇ ನಾನು ಇಷ್ಟು ದಿನ ಮಾಡ್ತಾ ಇರಲಿಲ್ಲ ಅದರಲ್ಲಿ. ಇವಾಗ ಹಲಸಿನ ಬೀಜದ ಮೇಲೆ ತಿಳ್ಕೊಂಡಾದಮೇಲೆ ಅದರಲ್ಲಿ ಜಾಸ್ತಿ ಪ್ರೋಟೀನ್ ಎಲ್ಲ ಇರುತ್ತೆ, ನಾವು ತಿನ್ನಬೇಕು ಅಂತ ಆದಮೇಲೆ ನಾನು ಒಂದಿನ ಮಾಡೋಣ ಅಂತ ಹೇಳ್ಬಿಟ್ಟು ಅದರಲ್ಲಿ ತುಂಬ ವೆರೈಟಿ ಮಾಡ್ಬೋದು, ಈ ವಡೆ ಎಲ್ಲ ಮಾಡ್ಬೋದು. ಇವತ್ತು ಜಸ್ಟ್ ಸಾಂಬಾರನ್ನ ಮಾಡ್ತಾ ಇದ್ದೀನಿ ಅಷ್ಟೇ. ನಾನು ನಾರ್ಮಲ್ ಹೇಗೆ ತರಕಾರಿ ಸಾಂಬಾರನ್ನ ಮಾಡ್ತೀನಿ ಅದೇ ಮಸಾಲೆನೇ ಹಾಕ್ಕೊಳ್ಳೋದು. ಒಂದು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟಿಗೋಸ್ಕರ ಚಕ್ಕೆ, ನಾನು ಡೈಲಿ ಸಾಂಬಾರಿಗೆ ಚಕ್ಕೆ ಲವಂಗ ಎಲ್ಲ ಯೂಸ್ ಮಾಡ್ಕೊಳ್ಳಲ್ಲ. ಇವತ್ತೊಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಚಕ್ಕೆ ಲವಂಗ ಅದನ್ನೆಲ್ಲ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಕಡಲೆಕಾಳು ಸಾಂಬಾರಿಗೆ ಈ ಥರ ಯೂಸ್ ಮಾಡ್ಕೊಂಡಾಗ ಚಕ್ಕೆ ಲವಂಗ ಎಲ್ಲ ಹಾಕೋದ್ರಿಂದ ಟೇಸ್ಟ್ ಒಂದು ಸ್ವಲ್ಪ ಚಿಕನ್ ಸಾಂಬಾರೆಲ್ಲ ಬರುತ್ತಲ್ಲ ಆ ಟೇಸ್ಟೇ ಬರುತ್ತೆ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ರೆಡಿ ಮಾಡಿ ಇಟ್ಕೊತೀನಿ ಯಾವಾಗ್ಲೂ. ಇದಕ್ಕೆ ಸಾಂಬಾರಿಗೆ ಕಾಯಿ, ಒಂದು ಈರುಳ್ಳಿ, ಒಂದು ಟೊಮೊಟೊ ಮತ್ತು ಚಕ್ಕೆ ಲವಂಗ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರ ಪುಡಿ, ಸಾಂಬಾರು ಪುಡಿ, ಒಂದೇ ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊತೀನಿ. ಇನ್ನೊಂದು ಒಗ್ಗರಣೆಗೆ ಟೊಮೊಟೊ, ಹುಳಿ ಟೊಮೊಟೊ ಯೂಸ್ ಮಾಡ್ತಿದ್ದೀನಲ್ಲ ಅದಕ್ಕೋಸ್ಕರ. ಅದಷ್ಟನ್ನು ಅದು ಕೊತ್ತಂಬರಿ ಸೊಪ್ಪು ಖಾಲಿಯಾಗಿತ್ತು, ಇದ್ರೆ ಹಾಕ್ಕೊಳ್ಳಿ ನೀವು. ಇವಾಗ ಆಲೂಗೆಡ್ಡೆ ಮತ್ತು ಅದನ್ನು ಸಿಪ್ಪೆ ಎಲ್ಲ ತಕ್ಕೊಂಡು ಹೆಚ್ಚಿ ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಹಲಸಿನಕಾಯಿ ಬೀಜನ ಜಜ್ಜಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದೇ ಒಂದು ಬದನೆಕಾಯಿ ಬರುತ್ತಲ್ಲ ಅದನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸಾಂಬಾರನ್ನ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ನಮ್ಮನೇಲಿ ಬದನೆಕಾಯಿ ಹಾಕಿದ್ರೆ ಯಾರೂ ತಿನ್ನಲ್ಲ, ನಾನು ಜಸ್ಟ್ ಟೇಸ್ಟಿಗೋಸ್ಕರ ಬದನೆಕಾಯಿನ ತರಕಾರಿ ಸಾಂಬಾರಿಗೆ ಯೂಸ್ ಮಾಡ್ಕೊತೀನಿ. ಇದನ್ನು ಕೂಡ ನಾನು ಕಟ್ ಮಾಡಿ ನೀರೊಳಗೆ ಹಾಕ್ಕೊತೀನಿ, ಇಲ್ಲಾಂದರೆ ಕಪ್ಪಾಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಈ ಸೈಡು ಮುದ್ದೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಒಟ್ಟಿಗೆ ಮಾಡಿ ಮುಗಿಸೋಣ ಅಂತ ಹೇಳಿ. ಅಲ್ಲಿ ಉಕ್ಕು ಬರ್ತಾಯಿತ್ತು, ಹಿಟ್ಟನ್ನು ಹಾಕಿ ಮುದ್ದೆ ಕುದಿಯೋಕೆ ಅಂತ ಹೇಳಿ ರೆಡಿ ಮಾಡಿ ಇಟ್ಕೊಂಡ್ರೆ ಈ ಕಡೆ ಸಾಂಬಾರು ಹಂಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ರುಬ್ಬಿ ಇಟ್ಕೊಂಡಿದ್ದೆ, ಇವಾಗ ಒಗ್ಗರಣೆಗೆ ಹಾಕೋಣ ಅಂತೇಳಿ ಮಾಮೂಲಿ ಎಲ್ಲರೂ ಹಾಕೋ ಥರನೇ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಅದು ಚಿಟಾಪಟ ಅಂತ ಅನ್ಬೇಕಾದ್ರೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ತೀನಿ. ಆಮೇಲೆ ಹೆಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿ ಮತ್ತು ಟೊಮೊಟೊ ಅದನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಟೊಮೊಟೊ ಒಂದು ಸ್ವಲ್ಪ ಬಾಡಿ ಆದಮೇಲೆ ನಾನು ಈ ರುಬ್ಬಿಟ್ಕೊಂಡಿರೋ ಮಸಾಲೆ ಕೂಡ ಹಾಕ್ಕೊಳ್ತೀನಿ. ನಾನು ಒಂದೊಂದು ದಿನ ಬೆಳಗ್ಗೆನೇ ಸಾಂಬಾರು ಮಾಡ್ತೀನಿ, ಇಲ್ಲಾಂದರೆ ಮಧ್ಯಾಹ್ನ ಟೈಮಲ್ಲಿ ಮಾಡಿ ಮುಗಿಸ್ತೀನಿ. ಈ ಸೊಪ್ಪು ಬಸ್ಸಾಂಬಾರೆಲ್ಲ ಆದಷ್ಟು ನಾನು ಮಧ್ಯಾಹ್ನನೇ ಮಾಡ್ಕೊತಾ ಇದ್ದೀನಿ. ಬಸ್ಸಾಂಬಾರು ಮಾಡ್ಬೇಕಾದ್ರೆ ತುಂಬ ಟೈಮಾಗಿ ಹೋಗ್ಬಿಡುತ್ತಲ್ಲ, ಮತ್ತು ಸಂಜೆ ಅದಕ್ಕೆ ಮುದ್ದೆ ಮಾಡಿಕೊಂಡ್ರೆ ಸರಿಯಾಗುತ್ತೆ ಅಂತೇಳಿ ಅಂಥ ಸಾಂಬಾರನ್ನೆಲ್ಲ, ಲಾಂಗ್ ಪ್ರೊಸೀಜರ್ ಸಾಂಬಾರನ್ನೆಲ್ಲ ನಾನು ಆದಷ್ಟು ಮಧ್ಯಾಹ್ನನೇ ರೆಡಿ ಮಾಡಿ ಇಟ್ಕೊತೀನಿ. ಇವತ್ತು ಬೆಳಗ್ಗೆಯಿಂದ ಕೆಲಸನೇ ಆಗೋಗ್ಬಿಟ್ಟಿತ್ತಲ್ಲ ಪೂಜೆ. ಈ ವಾರದ ದಿನ ಏನಾಗುತ್ತೆ ಅಂದರೆ ಬೆಳಗ್ಗೆಯಿಂದ ಬೇಗ ಕೆಲಸ ಎದ್ದು ಬೇಗ ಕೆಲಸ ಮಾಡಿಕೊಂಡ್ರೆ ಕೆಲಸ ಮುಗಿಯುತ್ತೆ.
ಮಕ್ಕಳನ್ನ ಕಳಿಸಿ ತಿಂಡಿ ತಿಂದು ಆಮೇಲೆ ನಿಧಾನ ಕೆಲಸ ಮಾಡ್ಕೊಂಡು ಪೂಜೆ ಮಾಡೋಣ ಅಂದರೆ ಒಂದು ದಿನ ಎಲ್ಲ ಬರೀ ಕೆಲಸದ್ರಲ್ಲೇ ಹೋಗ್ಬಿಡುತ್ತೆ, ಬೇರೆ ಏನು ಕೆಲಸ ಮಾಡೋಕ್ಕೆ ಆಗಲ್ಲ.
ಈ ಕಡೆ ಸಾಂಬಾರು ಕೂಡ ರುಬ್ಬಿದ್ದನ್ನೆಲ್ಲ ಹಾಕಿ ಅದೊಂದು ಕುದಿ ಬಂದಾಗ ಈ ತರಕಾರಿ ಎಲ್ಲ ತೊಳೆದು ಇಟ್ಕೊಂಡಿದ್ನಲ್ಲ, ಕಡಲೆಕಾಳು ಮತ್ತು ಆಲೂಗೆಡ್ಡೆ, ಬದನೆಕಾಯಿ, ಇದಿಷ್ಟು ಈ ಕಾಂಬಿನೇಷನಲ್ಲಿ ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ಹಳಸಿನ್ಕಾಯಿ ಬೀಜ ಸ್ಪೆಷಲ್, ಹಳಸಿನ್ಕಾಯಿ ಬೀಜ ಇದನ್ನು ಹಾಕ್ಬಿಟ್ಟು ಸಾಂಬಾರನ್ನ ಎಷ್ಟು ಬೇಕಷ್ಟು ನೀರು ಹಾಕಿ, ನನಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ಅಷ್ಟು ನೀರು ಹಾಕ್ಕೊಂಡು ಕಲ್ಲುಪ್ಪನ್ನೇ ಯೂಸ್ ಮಾಡ್ಕೊಳ್ಳೋದು ನಾನು ಸಾಂಬಾರ್ಗೆ ಆದಷ್ಟು. ಅದು ಟೇಸ್ಟ್ ಕೊಡುತ್ತೆ. ಅದಕ್ಕೇ ಕಲ್ಲುಪ್ಪನ್ನು ಹಾಕ್ಕೊಂಡು ಎಷ್ಟು ಬೇಕಷ್ಟು ಹಾಕ್ಕೊಂಡು 3 ವಿಷಲ್ನ ಹಾಕಿಸ್ಕೊತೀನಿ. ಕಡಲೆಕಾಳು ಎಲ್ಲ ಬೇಯಬೇಕು. ನಾನು ಮಧ್ಯಾಹ್ನ ಕಡಲೆಕಾಳು ನೆನೆ ಹಾಕಿದ್ದು, ಬೆಳಗ್ಗೆನೇ ಅಥವಾ ರಾತ್ರಿಯೇ ನೆನೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ನೆಂದಿರುತ್ತೆ. ನಾನು ಕುದಿಯೋ ನೀರಿಗೆ ಹಾಕಿ ನೆನೆ ಹಾಕಿದ್ದೆ ಮಧ್ಯಾಹ್ನ. ಈ ತೊಳೆದು ಒಂದು ಸ್ವಲ್ಪ ಪಾತ್ರೆ ತೊಳೆಯೋಣ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಮಕ್ಕಳು ಬಾಕ್ಸ್ನೆಲ್ಲ ಇದಕ್ಕೆ ಎತ್ತಿಟ್ಕೊತೀನಿ. ಇದಾಗಿತ್ತು ನನ್ನ ಬೆಳಗ್ಗೆಯಿಂದ ಸಂಜೆ ತನಕ ವೀಡಿಯೋ. ಇನ್ನು ಅಡುಗೆ ಮಾಡಿಕೊಂಡು ಊಟ ಮಾಡಿ ಮಲ್ಕೋತೀವಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿ ಒಂದು ನೋಟಿಫಿಕೇಷನ್ನು ನಿಮಗೆ ಬರುತ್ತೆ. Thank you for watching. See you in next video.